ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Ashwini lifestyle vlogs. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ನಾವು ಎಲ್ಲಿಗಪ್ಪ ಹೊರಟಿದ್ದೀವಿ ಅಂತ ಅಂತಂದರೆ ನಾವು ಹೊರಗಡೆ ಹೊರಟಿದ್ದೀವಿ. ಏನಕ್ಕೆ ಅಂತ ನಾನು ಹೇಳ್ತೀನಿ. ನಾನು ಮತ್ತು ನನ್ನ ನಾದಿನೀರು, ನಮ್ಮ ಅಕ್ಕ, ಇಷ್ಟು ಜನ ನಾವು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಕ್ಕದು ಇವತ್ತು makeup last day, so portfolio shoot ಇತ್ತು. ಅದಕ್ಕೋಸ್ಕರ ನನ್ನ ನಾದಿನೀರನ್ನ ಕರ್ಕೊಂಡು ನಾನು ಹೊರಟಿದ್ದೀನಿ. ಎಲ್ಲಿ ಅವಳು ಕಲಿತಾ ಇರೋದು ಅಂತ ಹೇಳಿದ್ರೆ ಮಧುಗೌಡ, ಎಲ್ಲರಿಗೂ ಗೊತ್ತೇ ಇರ್ತಾರೆ, ಇವಾಗಿನ ಟ್ರೆಂಡಲ್ಲಿದ್ದಾರೆ ಅವರು. ಅವರ ಅಕ್ಕ ಪೂಜಾ ಮಾಧು ಅವ್ರ ಹತ್ರ ನಾವು ನಮ್ಮ ಅಕ್ಕ ಮೇಕಪ್ ಕಲ್ತಿದ್ದಿದ್ದು. ಸೊ ಅವ್ರದ್ದು ಇವತ್ತು ಕ್ಲಾಸ್ ಮುಗೀತು, ಇನ್ನೇನು ಇನ್ನೊಂದು ಡೇ ಇದೆ ಅಷ್ಟೇ. ಅದಕ್ಕೋಸ್ಕರ ಶೂಟ್ಗೆ ಅಂತ ಹೋಗಿದ್ವಿ. ನಾವು ರಾಮನಗರದಲ್ಲಿ ಇಳ್ಕೊಂಡು ಒಟ್ಟಿಗೆ ನಾನು, ಅಕ್ಕ ಮತ್ತು ನಾದಿನೀರು ಎಲ್ಲರೂ ಸೇರಿಕೊಂಡು ರಾ ಚನ್ನಪಟ್ಟಣಕ್ಕೆ ಬಂದ್ವಿ. ಬಂದಮೇಲೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಒಬ್ಬೊಬ್ಬರು ಒಂದೊಂದು ವೆರೈಟಿ ತೊಗೊಂಡಿದ್ರು. ನೋಡ್ತಾ ಇರ್ಬೋದು, ಒಬ್ಬರು ಬಿಸಿಬೇಳೆಬಾತ್, ಒಬ್ಬರು ದೋಸೆ, ಒಬ್ಬರು ಇಡ್ಲಿ, ಇನ್ನೊಂದು ಸ್ವಲ್ಪ ಕೇಸರಿ ಬಾತ್, ಪಲಾವ್, ಅದೇನೋ ಪಾಲಕ್ ಪಲಾವ್ ಅಂತಂದರು. ಅದನ್ನೆಲ್ಲ ತಗೊಂಡು ತಿಂದ್ಬಿಟ್ಟು ಹೊರಟ್ವಿ. ಸೊ ನಾವು ಅಲ್ಲಿಂದ ಹೊರಟಿದ್ದೆ ಪೂಜಾ ಮಾಧು academy ಗೆ. ನೋಡ್ತಾ ಇರ್ಬೋದು ಎಷ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ.
ಆನ್ ಮಾಡಕ್ ಬರಲ್ಲ ಅನ್ನ. ಏನೇನ್ ಕೇಳಿಸ್ಕೊತದಪ್ಪ ಇದು? ಸರಿಯಾಗಿ ಹೇಳೋರೆ.
ಅನ್ನಿದ್ರೆ ನನಗೆ ಬನ್ನಿ, ಅಲ್ಲಿ ಮಾಡ್ತೀನಿ, ರೆಡಿ ಮಾಡಿಸ್ಕೊತೀನಿ, ಫೋಟೋ ತೆಗೆಸ್ಕೊಳಲ್ಲ.
ನಾನು.
ಫೋನ್ ಪೌಚ್ ಹಾಕಿ ಕವರ್ ಈ ಕಡೆ ಹಾಕಿಲ್ಲ.
ಇದೇ ನೋಡಿ ಅವರ ಅಕಾಡೆಮಿ. ಮತ್ತು ಕೆಳಗಡೆ ಭುವನ್ ಎಂಟರ್ಪ್ರೈಸಸ್ ಎಲ್ಲ, ಅಂದರೆ ವಾಷಿಂಗ್ ಮಿಷಿನು, ಫ್ರಿಜ್ಜು ಎಲ್ಲ ಇಟ್ಟಿದ್ದಾರೆ. ಏನು ಬೇಕೋ ಅದೆಲ್ಲನೂ ಇದೆ. ಮತ್ತು ಮೇಲಗಡೆ ಅವ್ರ ಮನೆ ಮತ್ತು ಅಕಾಡೆಮಿ ಎರಡೂ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಮನೆ ಅಂತೂ, ತುಂಬ ಚೆನ್ನಾಗಿದೆ. ಅವ್ರ ಇಂಟೀರಿಯರ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ಲ್ಯಾನ್ ಪ್ರಕಾರ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು ಅವ್ರ ಮನೆ. ಮತ್ತು ಅವರು ಡ್ರೆಸ್ಸಸ್ ಸಹ ರೆಂಟಿಗೆ ಕೊಡ್ತಾರೆ, ನೋಡ್ತಾ ಇರ್ಬೋದು ಈ ಕಡೆ ಎಲ್ಲ ಹಾಕಿದ್ದಾರೆ. ಮತ್ತು ಅವ್ರ ಅಕಾಡೆಮಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಎಲ್ಲರೂ ಆಗಲೇ ಮೇಕಪ್ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇವತ್ತಿನ ನಮ್ಮ ಮಾಡೆಲ್ ಬಂದ್ಬಿಟ್ಟು ಮೇಘನ, ನನ್ನ ನಾದಿನಿ. ಸೊ ನಮ್ಮ ಅಕ್ಕನೂ ಎಲ್ಲನೂ ರೆಡಿ ಮಾಡ್ಕೊಂಡ್ಲು. ಸೊ ಮೇಕಪ್ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟು ಕ್ರಿಂಪಿಂಗ್ ಎಲ್ಲ ಮುಗಿಸ್ತಾ ಇದ್ದಾರೆ. ನಾನು ನಮ್ಮ ಪಾಪು ಮತ್ತು ಹೊರಗಡೆ ಕುತ್ಕೊಂಡು ಅವನ್ನ ಆಟ ಆಡ್ಸ್ಕೊಂಡು ಕೂತಿದ್ದೆ. ಒಳಗಡೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ರೆಡಿ ಮಾಡ್ತಾ ಇದ್ದಾರೆ. ಇನ್ನೇನು ಒಬ್ಬೊಬ್ಬರು ಅವರ ಪಾರ್ಟ್ನರ್ಸ್ ಅಂದರೆ ಅವ್ರ ರಿಲೇಷನ್ಸ್ನ ಕರ್ಕೊಂಬಂದಿರ್ತಾರೆ, ಕೆಲವೊಬ್ಬರು ಹೊರಗಡೆಯಿಂದನೂ ಕರೆಸಿದ್ದಾರೆ ಇಲ್ಲಿ.
ನೋಡ್ತಾ ಇರ್ಬೋದು, ಪೂಜಾ ಅವರು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ. ಮತ್ತು ಇವರು ಫ್ರೆಂಡ್ಲಿನೂ ಹೌದು. ಎಲ್ಲರೂ ಮೇಕಪ್ ಆಲ್ಮೋಸ್ಟ್ ಮುಗಿಸ್ತಾ ಬಂದಿದ್ದಾರೆ. ಸೊ ಫೈನಲ್ ಆಗಿ ನಮ್ಮ ಮಾಡೆಲ್ ರೆಡಿ ಆಗಿದ್ದಾರೆ, ನಮ್ಮ ಅಕ್ಕ ರೆಡಿ ಮಾಡಿದ್ದಾರೆ. ಹೇಗಿದೆ ಅಂತ ನನಗೂ ತಿಳಿಸಿ. ಯಾರಿಗಾದರೂ ಇವರ ಬುಕ್ಕಿಂಗ್ಸ್ ಬೇಕು ಅಂತಂದರೆ ಮೆಸೇಜ್ ಮಾಡಿ, ಉಮಾ ಮೇಕೋವರ್ ಅಂತ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಹ ಹಾಕ್ತೀನಿ ಇದ್ರ ಕೆಳಗಡೆನೇ. ತುಂಬ ಚೆನ್ನಾಗಿ ಮೇಕಪ್ ಮಾಡಿಕೊಡ್ತಾರೆ. ಎಲ್ಲ ಮಾಡೆಲ್ಸು ರೆಡಿ ಆದಮೇಲೆ ಪೂಜಾ ಅವರೇ ಫೋಟೋ ತೆಗಿತಾ ಇದ್ದಾರೆ. ಕ್ಯಾಮ್ರಾ ಏನು ಕ್ಯಾಮ್ರಾ ಅವ್ರನ್ನ ಏನು ಕರೆಸಿರ್ಲಿಲ್ಲ, ಫೋನಲ್ಲೇ ತೆಗಿತಾ ಇದ್ದಾರೆ. ನೋಡ್ಬೋದು ಎಲ್ಲರೂ ಹೇಗೆ ಹೇಗೆ ರೆಡಿ ಆಗಿದ್ದಾರೆ. ಕೆಲವೊಬ್ಬರು ಟ್ರೆಡಿಷ್ನಲ್ ಆಗಿ ರೆಡಿ ಮಾಡಿದರು, ಕೆಲವೊಬ್ಬರು ವೆಸ್ಟರ್ನಲ್ಲೂ ಸಹ ಟ್ರೈ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಶೂಟು. ಮತ್ತು ಹೇಗಿದ್ದಾರೆ ನಮ್ಮ ಮಾಡೆಲ್ ಅಂತ ಹೇಳಿ ಮೇಘ ಅವರು ಹೇಗೆ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಮೇಕಪ್ ಹೇಗಿದೆ ಅಂತಲೂ ತಿಳಿಸ್ಕೊಡಿ ನನಗೆ. ಸೊ ಇವರು ವೆಸ್ಟರ್ನ್ ಡ್ರೆಸ್ ವಿಯರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಅದನ್ನು ಸಹ. ಅವ್ರು ಅಲ್ಲಿ ಫೋಟೋ ಹೊಡ್ಕೋತಾ ಇದ್ದರೆ ಇಲ್ಲಿ ನಮ್ಮ ಮಾಡೆಲ್ದು ಅವರ ತಂಗಿ ಅಂದರೆ ಸಂಜು ಫೋಟೋ ಹೊಡಿತಾ ಇದ್ದಾರೆ. ಎಷ್ಟು ಫೋಟೋ ಹೊಡೆದ್ರು ಅವ್ರಿಗೆ ಮಾತ್ರ ಸಾಕಾಗಲಿಲ್ಲ. ಮಿನಿಮಮ್ ಅಂದರೆ ಒಂದು ಇನ್ನೂರು ಫೋಟೋ ತೆಗ್ದಿದ್ದಾರೆ ನಾವು ಒಂದು ಸೀರೆಯಲ್ಲಿ. ಅಷ್ಟು ಫೋಟೋ ಹುಚ್ಚು ಅವ್ರಿಗೆ. ನನಗಂತೂ ನಮ್ಮ ಅಕ್ಕ ಮಾಡಿದ ಮೇಕಪ್ ತುಂಬಾ ಇಷ್ಟ ಆಯಿತು. ನೀವು ಹೇಗಿತ್ತು ಅಂತಲೂ ತಿಳಿಸಿ.
ಸೊ ಪೂಜಾ ಅವರು ಎಲ್ಲರಿಗೂ ಹೇಳ್ತಾ ಇದ್ದಾರೆ ಹೇಗೆ ಫೋಟೋಗೆ ಪೋಸ್ ಕೊಡಬೇಕು ಮತ್ತು ವೀಡಿಯೋಗೆ ಹೇಗೆ ಪೋಸ್ ಕೊಡಬೇಕು ಅಂತಲೇ ಹೇಳ್ತಿದ್ರು. ನಮ್ಮ ಮಾಡೆಲ್ದು ಇವಾಗ ಫೋಟೋ ತೆಗಿತಾ ಇದ್ದಾರೆ.
ಆ ಕಡೆ ನೋಡಿ, ಕ್ಯಾಮ್ರಾ ನೋಡಿ.
ಹಾಂ ಹಾಂ ಹಾಂ
ಒಂದೇ
ಸೊ ಎಲ್ಲ ಮಾಡೆಲ್ಸು ಇಲ್ಲಿದ್ದಾರೆ, ಫೋಟೋ ತೆಗಿತಾ ಇದ್ದಾರೆ. ಯಾರು ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ.
ಅಲ್ಲಿ ನಿಂತ್ಕೊಂತೀರ ನೋಡಿ ಒಬ್ರು ಯಾರಾದ್ರೂ. ಐಟ್ ಇರೋ.
ಹೃದಯ ಬೇಕಾ, ಹೃದಯವಂತ ಬೇಕಾ,
ಐಸ್ ಕ್ಲೋಸ್ ಮಾಡಿ ಎಲ್ರು.
ಕೊಟ್ಟ ಒಬ್ಬ ಟೀಚರ್ಗೆ
ಐಸ್ ಕ್ಲೋಸ್ ಮಾಡಿ ನೀವೊಬ್ರೇ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಲಾಸ್ಟಲ್ಲಿ ನಾವು ಅಕ್ಕ ಎಲ್ಲರೂ ಪೂಜೆ ಅವ್ರ ಹತ್ರ ಫೋಟೋ ಓಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮೇಕಪ್ ಎಲ್ಲ ಮುಗ್ದಾಯಿತು. ಸೊ ಇವತ್ತಿನ ವ್ಲಾಗ್ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನಗೆ ಮೇಕಪ್ ಏನಾದರೂ ಬೇಕಿದ್ದರೆ ಮೆಸೇಜ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ, ಅವರ ಇನ್ಸ್ಟಾಗ್ರಾಮ್ ಲಿಂಕ್ ಕಳಿಸ್ತೀನಿ. Take care, bye bye.